ನಮಸ್ಕಾರ ಸ್ನೇಹಿತರೆ, Shareena talks ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪ್ರತಿಯೊಬ್ಬ ಪೋಷಕರಿಗೂ ಬೇಕಾದಂತಹ ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾಹಿತಿ ನೀಡಲಿದ್ದೇನೆ. ನಮ್ಮ ಮಕ್ಕಳ ಬುದ್ಧಿವಂತಿಕೆಯನ್ನು ಹೇಗೆ ಹೆಚ್ಚಿಸಬಹುದು ಎಂಬುದರ ಕುರಿತು. ಮಗು ಹುಟ್ಟಿದಾಗಿನಿಂದಲೇ ಅದರ ಮೆದುಳು ವೇಗವಾಗಿ ಬೆಳೆಯುತ್ತದೆ. ನಾವು ಸರಿಯಾದಂತಹ ಮಾರ್ಗದರ್ಶನ ನೀಡಿದರೆ ಮಗು ಬುದ್ಧಿವಂತ, ಆತ್ಮವಿಶ್ವಾಸಿ ಹಾಗೂ ಸೃಜನಶೀಲವಾಗಿ ಬೆಳೆಯುತ್ತದೆ. ಇಲ್ಲಿ ಮೊದಲಿಗೆ ನಾವು ಮಕ್ಕಳ ಬುದ್ಧಿವಂತಿಕೆ ಎಂದರೇನು ಎಂಬುದರ ಬಗ್ಗೆ ನೋಡೋಣ. ಬುದ್ಧಿವಂತಿಕೆ ಅಂದರೆ ಕೆಲವರು ಎನಿಸಿರುತ್ತಾರೆ ಮಕ್ಕಳು ಪಡೆಯುವಂತಹ ಅಂಕಗಳು ಎಂದು. ಖಂಡಿತವಾಗಿಯೂ ಅಲ್ಲ. ಹಾಗಿದ್ದರೆ ಬುದ್ಧಿವಂತಿಕೆ ಅಂದರೇನು? ಬುದ್ಧಿವಂತಿಕೆ ಎಂದರೆ ಮಕ್ಕಳು ಯೋಚಿಸುವಂತಹ ಶಕ್ತಿ, ಅವರಲ್ಲಿರುವಂತಹ ಸಮಸ್ಯೆ ಪರಿಹಾರವನ್ನು ಮಾಡುವಂತಹ ಸಾಮರ್ಥ್ಯ, ಅವರಲ್ಲಿ ಇರುವಂತಹ ನೆನಪಿನ ಶಕ್ತಿ ಮತ್ತು ಭಾವನಾತ್ಮಕವಾದಂತಹ ಅರಿವು, ಇವುಗಳನ್ನು ಎಲ್ಲ ಸೇರಿ ಬುದ್ಧಿವಂತಿಕೆ ಎನ್ನಲಾಗುತ್ತದೆ. ಮಕ್ಕಳ ಬುದ್ಧಿಶಕ್ತಿ ಹೆಚ್ಚಲು ಪೋಷಕರಾದ ನಾವು ಏನು ಮಾಡಬೇಕು? ಮೊದಲಿಗೆ ಪೋಷಕಾಂಶಯುಕ್ತ ಆಹಾರ. ಮೆದುಳಿನ ಬೆಳವಣಿಗೆಗೆ ಆಹಾರ ಎನ್ನುವುದು ತುಂಬಾ ಮುಖ್ಯವಾಗಿದೆ. ಹಾಗಿದ್ದಲ್ಲಿ ಯಾವ ಆಹಾರವನ್ನು ನಾವು ಕೊಡಬೇಕು ಅಂದರೆ ಹಾಲು, ಮೊಸರು, ಬಾದಾಮಿ, ಅಕ್ರೋಟ್, ಹಸಿರು ತರಕಾರಿ, ಮೊಟ್ಟೆ, ಹಣ್ಣುಗಳು ಇವುಗಳನ್ನು ಕೊಡಬೇಕು. ಜಂಕ್ ಫುಡ್, ಹೆಚ್ಚು ಸಕ್ಕರೆ ಇವುಗಳೆಲ್ಲ ಮಕ್ಕಳ ಬುದ್ಧಿಶಕ್ತಿಗೆ ತುಂಬಾ ಹಾನಿ ಉಂಟು ಮಾಡುತ್ತದೆ. ಹಾಗಾಗಿ ಅವುಗಳ ಬಳಕೆ ಮಿತಿಯಲ್ಲಿ ಇರಲಿ. ಎರಡನೆಯದು ಪುಸ್ತಕ ಓದುವಂತಹ ಅಭ್ಯಾಸ. ಪ್ರತಿದಿನ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಕ್ಕಳಿಗೆ ಪುಸ್ತಕ ಓದಲು ಕಲಿಸಿ. ಅದು ಕತೆ ಪುಸ್ತಕನೇ ಆಗಿರಲಿ, ಚಿತ್ರ ಪುಸ್ತಕನೇ ಆಗಿರಲಿ. ಇದರಿಂದ ಏನಾಗುತ್ತದೆ ಎಂದರೆ ಇದರಿಂದ ಮಕ್ಕಳ ಪದ ಸಂಪತ್ತು ಹೆಚ್ಚಾಗುತ್ತದೆ, ಅವರಲ್ಲಿರುವಂತಹ ಕಲ್ಪನಾ ಶಕ್ತಿ ಬೆಳೆಯುತ್ತದೆ. ಮೂರನೆಯದು ಆಟದ ಮೂಲಕ ಕಲಿಕೆ. ಅಂದರೆ ಮಕ್ಕಳಿಗೆ ಆಟವೇ ಮೊದಲ ಗುರುವಾಗಿರುತ್ತದೆ. ಪಝಲ್, ಚೆಸ್, ಮೆಮೊರಿ ಗೇಮ್ಸ್ ಇಂತಹ ಆಟಗಳು ಮಕ್ಕಳಲ್ಲಿರುವಂತಹ ಯೋಚನಾ ಶಕ್ತಿ ಏನಿದೆಯೋ ಅದನ್ನು ಇನ್ನೂ ಹೆಚ್ಚಿಸಲು ಸಹಕಾರಿಯಾಗುತ್ತದೆ. ನಾಲ್ಕು, ಮಕ್ಕಳ ಜೊತೆ ನೀವು ಮಾತನಾಡಿ. ಅಂದರೆ ಕೆಲವು ಮಕ್ಕಳು ತುಂಬಾ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅವರ ಪ್ರಶ್ನೆಗಳನ್ನು ನೀವು ಕಡೆಗಾಣಿಸಬೇಡಿ. ಅವರು ಕೇಳುವ ಪ್ರತಿಯೊಂದು ಪ್ರಶ್ನೆಯು ಕಲಿಕೆಯ ಭಾಗವಾಗಿರುತ್ತದೆ. ಯಾಕೆ, ಹೇಗೆ ಎಂಬೆಲ್ಲ ಮಕ್ಕಳ ಪ್ರಶ್ನೆಗೆ ಉತ್ತರ ಕೊಡುವುದರಿಂದ ಅವರ ಮೆದುಳು ಚುರುಕಾಗುತ್ತದೆ. ಐದು, ಸಾಕಷ್ಟು ನಿದ್ರೆ. ಮಕ್ಕಳಿಗೆ ದಿನಕ್ಕೆ ಕನಿಷ್ಠ ಎಂಟರಿಂದ ಹತ್ತು ಗಂಟೆ ನಿದ್ರೆ ಅಗತ್ಯ. ನಿದ್ರೆ ಸಮಯದಲ್ಲಿ ಮೆದುಳು ಮಾಹಿತಿಯನ್ನು ಸಂಗ್ರಹಿಸುತ್ತದೆ. ನೆನಪಿನ ಶಕ್ತಿ ಕೂಡ ಇನ್ನಷ್ಟು ಹೆಚ್ಚಾಗುತ್ತದೆ. ಆರು, ಮೊಬೈಲ್ನ ಬಳಕೆಯನ್ನು ನಿಯಂತ್ರಿಸಿ.
ಅತಿಯಾದ ಮೊಬೈಲ್ ಬಳಕೆ ಮಾಡಿದರೆ ಮಕ್ಕಳಿಗೆ ಗಮನದ ಕೊರತೆಯಾಗುತ್ತದೆ ಮತ್ತು ಅವರಲ್ಲಿರುವಂತಹ ನೆನಪಿನ ಶಕ್ತಿಯು ಕುಗ್ಗುತ್ತದೆ. ಮೊಬೈಲ್ ದಿನಕ್ಕೆ ಒಂದು ಗಂಟೆ ಜಾಸ್ತಿ ಬಳಕೆ ಮಾಡದಂತೆ ನೋಡಿ. ಸೃಜನಶೀಲ ಚಟುವಟಿಕೆಗಳು ಅಂದರೆ ಚಿತ್ರ ಬಿಡಿಸುವುದು, ಸಂಗೀತ, ನಾಟಕ, ಕಥೆ ಇವೆಲ್ಲ ಮಕ್ಕಳ ಮೆದುಳಿನ ಎರಡೂ ಭಾಗಗಳನ್ನು ಅಭಿವೃದ್ಧಿಪಡಿಸುತ್ತದೆ. ಎಂಟು, ಪ್ರೀತಿ ಮತ್ತು ಪ್ರೋತ್ಸಾಹ. ನಿಮ್ಮ ಮಕ್ಕಳು ಒಂದು ವೇಳೆ ತಪ್ಪು ಮಾಡಿದಾಗ ದಯವಿಟ್ಟು ಗದರಿಸಬೇಡಿ, ಅವರನ್ನು ಪ್ರೋತ್ಸಾಹಿಸಿ, ಅವರಿಗೆ ಧೈರ್ಯವನ್ನು ತುಂಬಿರಿ. ಭಯವಿಲ್ಲದಂತಹ ವಾತಾವರಣದಲ್ಲಿ ಮಗು ಇನ್ನೂ ಕೂಡ ಹೆಚ್ಚಾಗಿ ಕಲಿಯುತ್ತದೆ. ಒಂಬತ್ತು, ದೈಹಿಕ ಚಟುವಟಿಕೆ. ಓಟ, ಸೈಕಲ್, ಹೊರ ಆಟಗಳು ಮಕ್ಕಳ ದೇಹವನ್ನು ಚುರುಕಾಗಿ ಇಡುವುದಲ್ಲದೆ ಮಕ್ಕಳ ಮೆದುಳನ್ನು ಕೂಡ ಚುರುಕಾಗಿಸುತ್ತದೆ. ಹತ್ತನೆಯದು, ಮಕ್ಕಳ ಪ್ರಶಂಸೆ ಮಾಡಿ, ಒತ್ತಡ ಅಲ್ಲ. ಅಂದರೆ ನಮ್ಮ ಮಕ್ಕಳನ್ನು ಇತರ ಮಕ್ಕಳೊಂದಿಗೆ ದಯವಿಟ್ಟು ಹೋಲಿಕೆ ಮಾಡಬಾರದು, ಅವರಿಗೆ ಜಾಸ್ತಿ ಒತ್ತಡವನ್ನು ಹಾಕಬಾರದು. ಅವರು ಏನು ಮಾಡಿದ್ದಾರೋ ಅದನ್ನು ಪ್ರಶಂಸಿಸಬೇಕು. ಇದರಿಂದ ಏನಾಗುತ್ತದೆ ಎಂದರೆ ಮಕ್ಕಳಲ್ಲಿ ಆತ್ಮವಿಶ್ವಾಸ ಎನ್ನುವುದು ಬೆಳೆಯುತ್ತದೆ. ಪ್ರತಿಯೊಂದು ಮಗುವು ವಿಶೇಷವಾದುದೇ. ನಾವು ಅದಕ್ಕೆ ಸರಿಯಾದ ಪ್ರೀತಿ, ಸಮಯ, ಆಹಾರ ಕೊಟ್ಟರೆ ಪ್ರತಿಯೊಂದು ಮಗುವು ಬುದ್ಧಿವಂತನಾಗುತ್ತಾನೆ. ಇಂದಿನ ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಒತ್ತಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆ.